ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಪುಣೆಯ ಸೀಮಾ ತುಪೆ. ಕಳೆದ 20 ವರ್ಷಗಳಿಂದ ಭಗವದ್ಧರ್ಮದಲ್ಲಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಜೀವನದಲ್ಲಿ ಹಲವಾರು ಪವಾಡಗಳನ್ನು ಅನುಗ್ರಹಿಸಿದ್ದಾರೆ. ಪ್ರತಿ ವರ್ಷ ಕುಟುಂಬದ ಸದಸ್ಯರೊಂದಿಗೆ ನವರಾತ್ರಿ ಹೋಮದಲ್ಲಿ ಭಾಗವಹಿಸುತ್ತೇನೆ. ಹೋಮದ ಸಮಯದಲ್ಲಿ ನನಗಾದ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈ ವರ್ಷ ಮೊದಲ ದಿನದ ಹೋಮ ಮುಗಿದ ನಂತರ ಮಧ್ಯಾಹ್ನ ನನ್ನ ಮಗನಿಗೆ ಕರೆ ಮಾಡಿದ್ದೆ. 1 ಬಿಎಚ್‌ಕೆ ಫ್ಲಾಟ್ ಅನ್ನು ಕೊಡುಗೆಯಾಗಿ ನನ್ನ ಹೆಸರಿನಲ್ಲಿ ಖರೀದಿಸಿದ್ದಾರೆ ಎಂದು ಅವನು ನನಗೆ ಶುಭ ಸುದ್ದಿ ನೀಡಿದ. ಅದಕ್ಕಾಗಿಯೇ ಹೋಮದಲ್ಲಿ ಪ್ರಾರ್ಥಿಸಿದ್ದೆ. ನವರಾತ್ರಿ ಹೋಮ ಮುಗಿಸಿ ಮನೆಗೆ ಮರಳಿದ ನಂತರ ಮತ್ತೊಂದು ಪವಾಡ ಸಂಭವಿಸಿತು. ನನ್ನ ಮಗ ನಮ್ಮ ಗ್ರಾಮದಲ್ಲಿ 7 ಎಕರೆ ಭೂಮಿಯನ್ನು ಖರೀದಿಸಿದನು. ಅದಕ್ಕಾಗಿ ನಾವು ಹಲವು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದೆವು. ಸುದೀರ್ಘ ಕಾಯುವಿಕೆಯ ನಂತರ ಅಂತಿಮವಾಗಿ ನಾವು ಅದನ್ನು ಪಡೆದುಕೊಂಡಿದ್ದೇವೆ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತಕೋಟಿ ಧನ್ಯವಾದಗಳು.